ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಅಕ್ಷಯ ತೃತೀಯ ಇದು ಬಂದ್ಬಿಟ್ಟು ವೈಶಾಖ ಪಕ್ಷದ ಮಾರನೇ ದಿನಾನ ನಾವು ಮಾಡಲಾಗುತ್ತದೆ. ಇದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬರುತ್ತೆ. ಈ ದಿನ ಸೂರ್ಯ ಮತ್ತು ಚಂದ್ರ ಇಬ್ಬರು ತಮ್ಮ ಗ್ರಹಗಳನ್ನು ಅತ್ಯುತ್ತಮ ಸ್ಥಿತಿಯಲ್ಲಿರ್ತಾರೆ ಅಂತ ಎಲ್ಲರೂ ನಂಬ್ತಾರೆ. ಈ ಅಕ್ಷಯ ತೃತೀಯ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೇ ತಿಂಗಳು ಹತ್ತನೇ ತಾರೀಕು ಬುಧವಾರದಂದು ಬಂದಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ಟೈಮಲ್ಲಿ ನಾವು ಅಕ್ಷಯ ತೃತೀಯ ಪೂಜೆನ ಮಾಡಿದ್ರೆ ಒಳ್ಳೆಯದಪ್ಪ ಅಂತ ನಾವು ನೋಡೋದಾದರೆ, ಅಕ್ಷಯ ತೃತೀಯ ದಿನ ಎಲ್ಲ ದಿನವೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಅದರಲ್ಲೂ ಕೂಡ ತುಂಬಾ ಅತ್ಯುತ್ತಮವಾದ ಒಂದು ಟೈಮ್ ಅಂತ ಹೇಳೋದಾದರೆ ಮೇ ಹತ್ತನೇ ತಾರೀಕು ನಾಲ್ಕು ಗಂಟೆ ಹದಿನೇಳು ನಿಮಿಷ ಬೆಳಿಗ್ಗೆ, ಅಂದರೆ ಮುಂಜಾನೆ ನಾಲ್ಕು ಹದಿನೇಳಕ್ಕೆ ಶುರುವಾದರೆ ಇದು ಬಂದುಬಿಟ್ಟು ಮೇ ಹನ್ನೊಂದನೇ ತಾರೀಕು ಎರಡು ಗಂಟೆ ಐವತ್ತು ನಿಮಿಷ ಬೆಳಗ್ಗಿನ ಜಾವ, ಅಂದರೆ ಎರಡು ಮುಕ್ಕಾಲು ಅಂತಲೇ ಹೇಳ್ಬೋದು. ಈ ಟೈಮಿಗೆ ಅದು ಮುಕ್ತಾಯ ಆಗುತ್ತೆ. ಈ ಅಕ್ಷಯ ತೃತೀಯ ಆಚರಣೆ ಇತಿಹಾಸವನ್ನು ನಾವು ನೋಡೋದಾದ್ರೆ, ಪುರಾತನ ಕಾಲದ ಅಂದರೆ ಪ್ರಾಚೀನ ಕಾಲದ ಇತಿಹಾಸದ ಪ್ರಕಾರ ನಾವು ಅಕ್ಷಯ ತೃತೀಯ ದಿನನ ನಾಲ್ಕು ಯುಗಗಳಲ್ಲಿ ಎರಡನೇ ಯುಗವಾದ ತ್ರೇತಾಯುಗದಲ್ಲೇ ಇದು ಶುರುವಾಯಿತು ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಭಗವಾನ್ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಅಕ್ಷಯ ತೃತೀಯ ದಿನದಂದು ಜನಿಸಿದ್ರು ಅಂತ ಹೇಳಲಾಗುತ್ತದೆ. ಹಾಗಾಗಿ ಭಕ್ತರು ಅಕ್ತಿ ಅಕ್ಷಯ ತೃತೀಯ ಪರಶುರಾಮನ ಜನ್ಮದಿನವನ್ನು ಇಂದು ಕೂಡ ಆಚರಿಸ್ತಾರೆ. ಅಕ್ಷಯ ತೃತೀಯದ ಆಚರಣೆಗಳು ಯಾವ ಥರ ಇರುತ್ತಪ್ಪ ಅಂತಂದರೆ, ಅಕ್ಷಯ ತೃತೀಯ ದಿನ ಭಕ್ತರು ಪವಿತ್ರವಾದ ಸ್ನಾನ ಮಾಡಿಬಿಟ್ಟು ಹಳದಿ ವೇಷಭೂಷಣವನ್ನು ತೊಡಗ್ತಾರೆ. ಅಂದರೆ ಬೇರೆ ಬಣ್ಣವೂ ಶುಭವಾಗುತ್ತೆ, ಅದರಲ್ಲಿ ಎಲ್ಲ ಬಣ್ಣಗಳಿಗಿಂತ ಹಳದಿ ಬಣ್ಣ ತುಂಬ ಶ್ರೇಷ್ಠವಾದುದು ಅಂತಲೇ ನಂಬಲಾಗ್ತದೆ ಹಾಗೂ ಉತ್ತಮ ಹಾಗೂ ಮಂಗಳಕರ ಅಂತಲೂ ಹೇಳ್ತಾರೆ. ಈ ದಿನ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಹಾಗೂ ವಿಷ್ಣು ಚಾಲೀಸ್ ಪಠಣ ಮಾಡಿದ್ರೆ ಭಗವಾನ್ ವಿಷ್ಣುವಿಗೆ ನೇರವಾಗಿ ಪ್ರಾರ್ಥನೆ ಸಲ್ಲಿಸ್ ಸಲ್ಲುತ್ತೆ ಅಂತಲೇ ಹೇಳ್ತಾರೆ. ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ಹೇಗೆ ಖರೀದಿಸಬೇಕು ಅಂತ ಹೇಳಿದ್ರೆ, ಈ ದಿನ ಬಂದ್ಬಿಟ್ಟು ಕುಬೇರನ ಹೆಸರಲ್ಲಿ ಚಿನ್ನ ಅಥವಾ ಆಸ್ತಿ ಏನಾದರೂ ಸಹಿತ ನಾವು ಖರೀದಿಸಿದ್ರೆ ಅದು ತುಂಬ ಮಂಗಳಕರವಾಗುತ್ತೆ ಹಾಗೂ ದುಪ್ಪಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹೊಸದಾಗಿ ವ್ಯಾಪಾರ, ಉದ್ಯಮ ಅಥವಾ ಯಾವುದೇ ಥರದ ಬಿಸ್ನೆಸ್ ಮಾಡೋರಿರ್ಬೋದು ಅಥವಾ ಏನಾದ್ರು ಹೊಸದಾಗಿ ನಿರ್ಮಾಣ ಮಾಡೋ ಕಾರ್ಯಗಳಿರ್ಬೋದು, ಈ ವಿಶೇಷ ದಿನ ಪ್ರಾರಂಭಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಅಂತಲೂ ಹೇಳ್ತಾರೆ.
ಇದಲ್ಲದೆ ಹೊಸದಾಗಿ ಅಕ್ಕಿ ಕೊಳ್ಳೋದು ಅಥವಾ ಬ್ಯಾಂಕ್ ಖಾತೆಗೆ ಹಣ ಜಮಾ ಮಾಡೋದು, ಯಾವುದೇ ರೀತಿಯ ಹೊಸ ವಸ್ತುಗಳನ್ನು ಅಥವಾ ಪಾತ್ರೆಗಳನ್ನು ಖರೀದಿಸುವರು ಅಥವಾ ದೇವಸ್ಥಾನಗಳಿಗೆ ಭೇಟಿ ನೀಡೋದು ಅಥವಾ ಬಡವರಿಗೆ ಅನ್ನದಾನ ಅಥವಾ ವಿಶೇಷ ಕೊಡುಗೆಗಳನ್ನು ನೀಡೋರು ಅಥವಾ ಬಡ ಮಕ್ಕಳಿಗೆ ಅಥವಾ ಅವರ ಶಿಕ್ಷಣಕ್ಕೆ ಶುಲ್ಕವನ್ನು ಕೊಡೋರು, ಯಾವುದೇ ತರಹದ ಈ ಥರ ಶುಭಕರವಾದ ಕೆಲಸಗಳಿಗೆ ಇಂದು ಶುಭವಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.